ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ಕರ್ಣ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಪಾಪಮ್ಮನ್ನ ಕರ್ಕೊಂಡು ಬಂದಿರ್ತಾನೆ. ಹಾಗಾಗಿ ಮನೆಯವ್ರಿಗೆ ತುಂಬಾ ಖುಷಿಯಾಗಿರುತ್ತೆ ಎಲ್ಲರಿಗೂ. ಈ ಕಡೆ ವನಜಾಗೆ ಮತ್ತು ಅವ್ರ ಅಮ್ಮನಿಗೆ ತುಂಬಾ ಬೇಜಾರಾಗಿರುತ್ತೆ. ಏನಾದರೂ ಸತ್ಯ ಹೇಳಿಬಿಡ್ತಾಳ ಅಂತ ಅವ್ರಿಗೆ ಭಯ ಆಗ್ತಾ ಇರುತ್ತೆ. ಈ ಕರ್ಣ ಅವರ ಅಪ್ಪ, ಅಮ್ಮ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಕೇಳ್ತಾ ಇರ್ತಾನೆ. ಆವಾಗಲೇ ಸಾಹಿತ್ಯ ಕೂಡ ಹೇಳ್ತಾ ಇರ್ತಾಳೆ, ಏನು ಕರ್ಣ ಕೂಡ ಎಲ್ಲರೂ ಕೂಡ ಗಾಬರಿಯಾಗಿರ್ತಾರೆ, ಏನು ಹೇಳೋಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಮ್ಮ ಅಂತ ಹೇಳ್ತಾ ಇರ್ತಾರೆ. ಆವಾಗಲೇ ಸಾಹಿತ್ಯ ಕೇಳ್ತಾಳೆ, ನೋಡಿ ಏನು ಹೇಳಬೇಕು ಅಂದ್ಕೊಂಡಿದ್ದೀರಾ ಹೇಳಿ, ಯಾಕೆ ಬೇಜಾರಲ್ಲಿದ್ದೀರಾ, ಏನು ಹೇಳಬೇಕು ಅಂತ ಇದ್ದೀರಾ ನೀವು ಅಂತ ಸಾಹಿತ್ಯ ಹೇಳ್ತಾಳೆ. ಏನೂ ಇಲ್ಲ ಏನಿಲ್ಲ ಅಂತ ಸುಮ್ಮನೆ ಆಗಿಬಿಟ್ಟಿರ್ತಾರೆ. ಈ ಕಡೆ ಕರ್ಣ ಏನು ಅಮ್ಮನ ನೋಡಿದ ತಕ್ಷಣ ಎಷ್ಟೊಂದು ಗಾಬರಿ ಆಗಿಬಿಟ್ರಲ್ಲ ಅಂತ ಕರ್ಣನ್ ಕೂಡ ಆಲೋಚನೆ ಮಾಡ್ತಾ ಇರ್ತಾನೆ. ಅದು ಅವಳು ಆಸ್ಪತ್ರೆ ಮದುವೆಯಲ್ಲಿ ನುಗ್ಸಿರೋದನ್ನು ನೆನೆಸ್ಕೊಂಡ್ಬಿಟ್ಟು ತುಂಬಾ ಬೇಜಾರಾಗಿರ್ತಾಳೆ ಪಾಪಮ್ಮ. ಇದೇ ಇವತ್ತಿನ ಪ್ರೋಮೋ ವಿಡಿಯೋ ಆಗಿತ್ತು. Thank you for watching. Keeps up. Love you. Bye bye.